Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಬಂದ್ಬಿಟ್ಟು ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿ ಉದ್ಯೋಗಗಳು ಖಾಲಿ ಇದ್ದಾವೆ. ಯಾವ್ಯಾವ ಉದ್ಯೋಗ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬನ್ನಿ, ಹಾಗಿದ್ರೆ ಏನಪ್ಪ ವಿಷಯ ಇವತ್ತು ಅಂತ ಅಂದರೆ, ರೈಲ್ವೆ ನೇಮಕಾತಿ ಮಂಡಳಿ ಇದರಲ್ಲಿ ಪೋಸ್ಟರ್ಸ್ ಯಾವ್ಯಾವ ಪೋಸ್ಟರ್ಸ್ ಖಾಲಿ ಇದಾವೆ, ಎಷ್ಟು ಹುದ್ದೆಗಳು ಖಾಲಿ ಇದಾವೆ ನೋಡೋಣ. ಫಸ್ಟ್ ಬಂದ್ಬಿಟ್ಟು ಹುದ್ದೆಯ ಹೆಸರು ಸಹಾಯಕ ಲೋಕೋ ಪೈಲಟ್ ಅಂತ. ಈ ಹುದ್ದೆ ಖಾಲಿ ಇದೆ. ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಐದ್ ಸಾವಿರದ ಆರ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇದಾವೆ. ಮೀನ್ಸ್ ಐದ್ ಸಾವಿರ ಆರ್ ಸಾವಿರ ಹತ್ರ ಹತ್ರ ಅಂದ್ರೆ ಐದ್ ಸಾವಿರದ ಆರ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇದಾವೆ. ಇದಕ್ಕೆ ಏನಪ್ಪಾ ಎಜುಕೇಶನ್ ಇರ್ಬೇಕು ಅಂತ ಅಂದ್ರೆ ಟೆಂತ್ ಪಾಸ್ ಆಗಿರ್ಬೇಕು, ಎಸ್ ಎಸ್ ಎಲ್ ಸಿ ಜೊತೆಗೆ I T I ಕೂಡ ಪಾಸ್ ಆಗಿರ್ಬೇಕು. ಮೀನ್ಸ್ ನೀವು ಎಸ್ ಎಸ್ ಎಲ್ ಸಿ ಮುಗಿಸಿದ್ರೆ ನೆಕ್ಸ್ಟ್ I T ಐಗೆ ಹೋಗಿರ್ತೀರಲ್ಲ, ಸೊ ಅಂಥವ್ರು ಈ ಜಾಬ್ನ ಅಪ್ಲೈ ಮಾಡ್ಬೋದು. ಇದರಲ್ಲಿ ಬಂದ್ಬಿಟ್ಟು ಅಧಿಸೂಚನೆಯಲ್ಲಿ ಹೇಳಿದ್ದಾರೆ ಏನಪ್ಪಾ ಅಂದ್ರೆ ಟ್ರೇಡ್ಗಳಲ್ಲಿ ಅಪ್ರೆಂಟಿಸ್ಶಿಪ್ ಅಂತ ಇರುತ್ತೆ, ಸೊ ಅದನ್ನ ಪಡೆದಿರ್ಬೇಕು ಅಂತ ಅಧಿಸೂಚನೆಯಲ್ಲಿ ಹೇಳಿದ್ದಾರೆ. ಏನೇನಂದ್ರೆ ಟ್ರೇಡ್ಗಳಲ್ಲಿ ಅಪ್ರೆಂಟಿಸ್ಶಿಪ್ ಪಡೆದಿರ್ಬೇಕು ಅಥವಾ mechanical, elect so electronics, automobile, electrical ಇಂಜಿನಿಯರ್ಗಳಲ್ಲಿ ಮೂರು ವರ್ಷಗಳ ಕಾಲ ಡಿಪ್ಲೊಮಾವನ್ನ ಕೂಡ ಮಾಡಿರ್ಬೇಕು, ಅಥವಾ I T I ಬದಲಿಗೆ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಸಂಬಂಧಿಸಿದ ವಿಭಾಗದಲ್ಲಿ ಎಂಜಿನಿಯರಿಂಗ್ ಪದವಿ ಪಡೆದಿರಬೇಕು. ಓಕೆ, ನಿಮ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದ್ರೆ ನಾನು ಒಂದು website ಹಾಕ್ತೀನಿ ಇಲ್ಲಿ ಕೆಳಗಡೆ. ಸೊ ಅದರಲ್ಲಿ ಅಧಿಸೂಚನೆ ಅಂತ ಕೊಟ್ಟಿರ್ತಾರೆ, ಅದನ್ನ ಒಂದ್ಸಲ ನೀವು ನೋಡ್ಕೊಳ್ಳಿ. ಸೊ ಇದಕ್ಕೆ ವೈದ್ಯಕೀಯ ಗುಣಮಟ್ಟ ಅಂದ್ರೆ ಡಾಕ್ಟರ್ ಸರ್ಟಿಫಿಕೇಟ್ ಬಂದ್ಬಿಟ್ಟು ಹೆಂಗಿರ್ಬೇಕು, ದೂರದೃಷ್ಟಿ ದೂರದೃಷ್ಟಿ ನಾವು ನೋಡ್ತೀವಲ್ಲ, ಸೊ ಅದು ದೂರದೃಷ್ಟಿ ಹೆಂಗಿರ್ಬೇಕು ಅಂದ್ರೆ ಸಿಕ್ಸ್ ಬೈ ಸಿಕ್ಸ್, ಹಾಗೆ ಫಾಗಿಂಗ್ ಪರೀಕ್ಷೆಯಲ್ಲಿ ಸಿಕ್ಸ್ ಬೈ ಸಿಕ್ಸ್ ಪರೀಕ್ಷೆಯೊಂದಿಗೆ ಕನ್ನಡಕ ಇಲ್ದೇನೆ ಮತ್ತೆ ಸಮೀಪ ದೃಷ್ಟಿ zero point six to zero point six ಇರಬೇಕು. ಅದು ಕನ್ನಡಕನ ಹಾಕೋಬಾರ್ದು. ಕನ್ನಡಕ ಹಾಕೊಳ್ದೇನೆ ಈ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು. ಮೀನ್ಸ್ ದೂರದೃಷ್ಟಿ ಇರಬೇಕು, ಹತ್ರ ದೃಷ್ಟಿ ಬಂದ್ಬಿಟ್ಟು ಜೀರೋ ಪಾಯಿಂಟ್ ಸಿಕ್ಸ್ ಇದ್ರೆ ಓಕೆ. ದೂರದೃಷ್ಟಿ ಅಂದ್ರೆ ಸಿಕ್ಸ್ ಬೈ ಸಿಕ್ಸ್ ನಮ್ಗೆ ಚೆನ್ನಾಗಿ ಕಾಣಿಸ್ಬೇಕು, ಎಲ್ಲ ದೂರದಲ್ಲಿ ಇರೋ ವಸ್ತುಗಳು ಕೂಡ ನಮ್ಗೆ ಕಾಣಿಸ್ಬೇಕು, ಆ ಥರ ದೃಷ್ಟಿ ಹೊಂದಿರ್ಬೇಕು. ಆ ಇದಕ್ಕೆ ವಯಸ್ಸಿನ ಮಿತಿ ಏನಪ್ಪಾ ಅಂತ ಅಂದ್ರೆ ಸಾಮಾನ್ಯ ವರ್ಗದವ್ರಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ಇರುತ್ತೆ. ಅವ್ರಿಗೆ ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆಯನ್ನ ನೀಡಿರ್ತಾರೆ. ಸೊ ಅರ್ಜಿ ಶುಲ್ಕ ಬಂದ್ಬಿಟ್ಟು ಎಷ್ಟಪ್ಪ ಇರುತ್ತೆ ಅಂದ್ರೆ ಸಾಮಾನ್ಯ ವರ್ಗದವರಿಗೆ ಅಥವಾ ಒ ಬಿ ಸಿ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ಆ ಒಬ್ರಿಗೆ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಅಪ್ಲಿಕೇಶನ್.
ಸೊ ಸಾಮಾನ್ಯ ವರ್ಗದವ್ರಿಗೆ ಬಂದ್ಬಿಟ್ಟು five hundred rupees application fees ಇರುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಅಂಗವಿಕಲರಿಗೆ ಬಂದ್ಬಿಟ್ಟು ಮತ್ತೆ ಮಹಿಳೆಯರಿಗೆ ಇವ್ರಿಗೆಲ್ಲ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಇರುತ್ತೆ ಫೀಸು. ಸೊ ಇವರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾದಲ್ಲಿ ನಿಯಮ ಅನುಸಾರ ಅರ್ಜಿ ಸಲ್ಲಿಕೆಯ ಶುಲ್ಕ ಅಭ್ಯರ್ಥಿಗಳಿಗೆ ಮರುಪಾವತಿಸಲಾಗುತ್ತೆ. ಮೀನ್ಸ್ ಏನ್ ಗೊತ್ತಾ, ಇದ್ರಲ್ಲಿ ಒಂದು ಬೆನಿಫಿಟ್ ಅಂತ ಅಂದ್ರೆ, ಆ ನೀವು ಪರೀಕ್ಷೆಗೆ ಹೋಗ್ತಿರಲ್ಲ, ಅವಾಗ ನೀವು ಕಟ್ಟಿರೋ ಫೀಸಲ್ಲಿ ಆ ಸ್ವಲ್ಪ ವಾಪಸ್ನ ಕೊಡ್ತಾರೆ, ಅಮೌಂಟು ಅಮೌಂಟು ವಾಪಸ್ನ ಕೊಡ್ತಾರೆ ಸ್ವಲ್ಪ. ಸೊ ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತಂದ್ರೆ, ಒಂದು website ಕೊಟ್ಟಿರ್ತೀನಿ ನಾನು ಆಗ್ಲೇ ಹೇಳ್ದಂಗೆ, ಆ website ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗೆ ನೇಮಕಾತಿ ವಿಧಾನ ಹೇಗಪ್ಪ ಇರುತ್ತೆ ಅಂತ ಅಂದ್ರೆ, ಫಸ್ಟ್ ರೌಂಡಲ್ಲಿ ಪರೀಕ್ಷೆ ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಅರ್ಹ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿಬಿಟ್ಟು, ಅದರಲ್ಲಿ ಪಾಸ್ ಆಗಿರ್ತಾರಲ್ಲ ಅಂಥವ್ರನ್ನ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಹಂತದಲ್ಲಿ ಇನ್ನೊಂದು ಪರೀಕ್ಷೆ ಇರುತ್ತೆ. ಮೀನ್ಸ್ ಕಂಪ್ಯೂಟರ್ ಆಧಾರಿತ ಆಪ್ಟಿಟ್ಯೂಡ್ ಟೆಸ್ಟ್ ನಡೆಸ್ತಾರೆ. ಕಂಪ್ಯೂಟರ್ ಬೇಸಿಕ್ ನಾಲೆಜ್ ಇರುತ್ತಲ್ಲ, ಸೊ ಅದ್ರ ಮೇಲೆ ಟೆಸ್ಟ್ ಅನ್ನ ನಡೆಸ್ತಾರೆ. ಟೆಸ್ಟ್ ಅನ್ನ ನಡೆಸಾದ್ಮೇಲೆ ಅದರಲ್ಲಿ ಮತ್ತೆ ಅದರಲ್ಲಿ ಪಾಸ್ ಆದವ್ರನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ದಾಖಲೆ ಪರಿಶೀಲನೆ ಮತ್ತೆ ವೈದ್ಯಕೀಯ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡ್ಕೊಂತಾರೆ. ಸೊ ಏನ್ ದಾಖಲೆ ಪರಿಶೀಲನೆ ಡಾಕ್ಯುಮೆಂಟ್ಸ್ ಕೇಳಿರ್ತಾರೆ ಅಲ್ವಾ, ಆ ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡಿ ಆಮೇಲೆ ಡಾಕ್ಟರ್ ಅವ್ರು ಕೂಡ ಚೆಕ್ ಮಾಡಿ, ಮೀನ್ಸ್ ಕಣ್ಣೆಲ್ಲ ಚೆಕ್ ಮಾಡಿ ಅದಾದ್ಮೇಲೆ ಓಕೆ ಆಯ್ತು ಅಂತ ಅಂದ್ರೆ ನಿಮ್ಮನ್ನ ಪ್ಲೇಸ್ಮೆಂಟ್ ಮೀನ್ಸ್ ಸೇರಿಸ್ಕೊಂತಾರೆ ಜಾಬಿಗೆ. ಸೊ ಇದಕ್ಕೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಯಾವುದಪ್ಪ ಅಂತಂದ್ರೆ ನಿಜಾನಂತೆ. ಸೊ ಅರ್ಜಿ ಸಲ್ಲಿಸುವ ಪ್ರಾರಂಭದ ದಿನಾಂಕ ಬಂದ್ಬಿಟ್ಟು ಜನವರಿ ಇಪ್ಪತ್ತು ಇಪ್ಪತ್ತರಿಂದ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕುವರೆಗೂ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗೆ ನಾನು ಒಂದು website ಹೇಳಿದ್ನಲ್ವ, ಆ website ಕೊಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಬೇಕಂದ್ರೆ ಅಧಿಸೂಚನೆಯನ್ನ ಓದ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ನೋಡಿ, ಇದಿಷ್ಟು ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿ ಇರುವಂತಹ ಹುದ್ದೆಗಳು. ಆ ಹುದ್ದೆಗಳು ಬಂದ್ಬಿಟ್ಟು ಐದು ಸಾವಿರದ ಆರುನೂರ ತೊಂಬತ್ತಾರು ನಂಬರ್ ಇದೆ. ನೀವು ಎಜುಕೇಶನ್ ಎಲ್ಲ ಮಾಡಿದ್ರೆ, ಅರ್ಹ ಅಭ್ಯರ್ಥಿ ಆಗಿದ್ರೆ ಅಪ್ಲಿಕೇಶನ್ ಹಾಕಿ, ಫೀಸ್ ಕೂಡ ನಿಮ್ಗೇನೆ ರಿಟರ್ನ್ ಕೊಡ್ತಾರೆ. ಸೊ ಫೀಸ್ ಬಗ್ಗೆ ಏನು ಟೆನ್ಷನ್ ತಗೋಬೇಡಿ, ಅಪ್ಲೈ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thank you for watching.